Hello everyone, welcome back to my channel. ಎಲ್ಲರಿಗೂ ದಸರಾ, ಆಯುಧ ಪೂಜೆ, ವಿಜಯದಶಮಿ ಈ ಎಲ್ಲ ಹಬ್ಬಗಳ ಹಾರ್ದಿಕ ಶುಭಾಶಯಗಳು. ನಮ್ಮನೆಯಲ್ಲಿ ದಸರಾ ಹಬ್ಬ ಅಂತೂ ತುಂಬಾನೇ ಸಿಂಪಲ್. ಈ 9 ದಿನಗಳು ಈ ಸರ್ತಿ ಮಾತ್ರ ನಾನು ಸ್ವಲ್ಪ ಹಬ್ಬನ ಆಚರಣೆ ಮಾಡಿದ್ದೀನಿ. ದೇವರಿಗೆ ಯಾವ ನೈವೇದ್ಯ ಬೇಕು ಆ ರೀತಿ ಇಟ್ಟು, ಆ ಬಣ್ಣಗಳ ಸೀರೆಯನ್ನ ಉಟ್ಕೊಂಡು ಈ ರೀತಿ ಹಬ್ಬನ ಆಚರಣೆ ಮಾಡಿದ್ದೀನಿ. ಅದರ್ವೈಸ್ ಆಯುಧ ಪೂಜೆ ಒಂದು ದಿನ ಹಬ್ಬಗಳನ್ನ ಸ್ವಲ್ಪ ಗ್ರ್ಯಾಂಡ್ ಆಗಿ ಮಾಡ್ತೀವಿ. ಈ ಸರ್ತಿ ಅಂತೂ ನಾನು ಆಯುಧ ಪೂಜೆನೂ ವಿಜಯದಶಮಿ ದಿನ ಕೊನೆ ದಿನ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಎಲ್ಲ ಹಬ್ಬದ ಅಡುಗೆ ಎಲ್ಲ ಮಾಡಿ, ಎಲ್ಲ ಏನೇನು ಬಳಸ್ತೀನಿ ನಾನು, ಆಯುಧಗಳು ಅದನ್ನೆಲ್ಲ ಪೂಜೆ ಮಾಡಿದ್ದೀನಿ. ಸಿಂಪಲ್ ಆಗಿ ಪೂಜೆ ಮಾಡಿದ್ದೀನಿ. ಮತ್ತೆ ಅಡುಗೆ ಕೂಡ ಸ್ವಲ್ಪ ಸಿಂಪಲ್ ಆಗಿ ಇಟ್ಕೊಂಡಿದ್ದೀನಿ ಇವತ್ತು. ಮತ್ತೆ ಈ ಸರ್ತಿ ದಸರಾಗೆ ನಾನು ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಪ್ಲಾನೇ ಮಾಡ್ಕೊಂಡಿರ್ಲಿಲ್ಲ. ಹಾಲಿಡೇಸ್ ಇರುತ್ತೆ, ಎಂಜಾಯ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಬಟ್ ಅದು ಹೇಗಾಯ್ತು ಅಂತಂದ್ರೆ ಕೆಲವು ದೇವಸ್ಥಾನಗಳಿಗೆ ಹೋಗೋ ಭಾಗ್ಯ ಸಿಕ್ತು. ಹಾಗೆ ಕೆಲವು ಈಗ ದಸರಾ ಅಂದ್ರೆ ಗೊಂಬೆ ಕೂರ್ಸೋ ಹಬ್ಬ ಅಲ್ವಾ, ಗೋಲ ಅಂತ ಏನ್ ಕರೀತಾರೆ, ಅದನ್ನು ಕೂಡ ನನಗೆ ಸರ್ಪ್ರೈಸ್ ಇನ್ವೈಟ್ಗಳು ಸಿಕ್ತು. ಅದಂತೂ ತುಂಬಾನೇ ಖುಷಿ ನನಗೆ. ಅಂದ್ರೆ ಗೊಂಬೆ ಕೂರ್ಸೋದೆಲ್ಲ ಇಷ್ಟ, ಬಟ್ ನಮ್ಮನೇಲಿ ಮಾಡೋ ಪದ್ಧತಿ ಇಲ್ಲದೆ ಇರೋದ್ರಿಂದ ನಾವು ಮಾಡಲ್ಲ. ಹಾಗಾಗಿ ಯಾರು ಕೂರ್ಸಿರ್ತಾರಲ್ಲ ಅವ್ರ ಮನೆಗೆ ಹೋಗಿ ನೋಡ್ಕೊಂಡು ಬಂದಿದ್ದು ತುಂಬಾನೇ ಖುಷಿ ಕೊಡ್ತು. ಈ ಸರ್ತಿ ಒಂದು ವಯಸ್ಸಲ್ಲಿ ನನ್ನಪ್ಪ ಎಲೆಕ್ಟ್ರಿಷಿಯನ್ ಆಗಿರೋದ್ರಿಂದ ಅವ್ರ ಹತ್ರ ಮೆಷಿನರೀಸ್ಗಳು ಸ್ವಲ್ಪ ಜಾಸ್ತಿನೇ ಇತ್ತು. ಜನರಲಿ ಮೆಷಿನ್ಗಳ ಜೊತೆ ಕೆಲಸ ಮಾಡೋರು, ವೆಹಿಕಲ್ ಜೊತೆ ಕೆಲಸ ಮಾಡೋರಿಗೆ ಆಯುಧ ಪೂಜೆ ಸ್ವಲ್ಪ ಗ್ರ್ಯಾಂಡೇ ಅಲ್ವಾ. ಹಾಗೆ ನಾನು ನಮ್ಮ ಅಪ್ಪನ ಜೊತೆ ಹೋಗ್ತಾ ಇದ್ದೆ, ಮೆಷಿನ್ಗಳಿಗೆ ಎಲ್ಲ ಪೂಜೆ ಮಾಡಿ ಅವ್ರ ಕೆಲಸಗಾರಿಗೆಲ್ಲ ಗಿಫ್ಟ್ ಕೊಟ್ಟು, ಆಮೇಲೆ ಮತ್ತೆ ನನ್ನಪ್ಪ ಎಲ್ಲಿ ಕೆಲಸ ಮಾಡ್ತಾರೆ ಅಲ್ಲಿನೂ ಗ್ರ್ಯಾಂಡಾಗಿ ಮಾಡ್ತಾ ಇದ್ರು ಅಲ್ಲಿ. ಮತ್ತೆ ನಮ್ದೊಂದು ಶಾಪ್ ಇತ್ತು ಕಾವ್ಯ ಎಲೆಕ್ಟ್ರಿಕಲ್ಸ್ ಅಂತ. ಎಲ್ಲ ವೇಗಾಗಿ ನೆನಪಿದೆ, ಬಟ್ ಆಯುಧ ಪೂಜೆ ಅಂತೂ ತುಂಬಾ ಗ್ರ್ಯಾಂಡ್ ಆಗೇ ಇರ್ತಿತ್ತು. ಈಗಂತೂ ಏನೂ ಇಲ್ಲ, ತುಂಬಾನೇ ಸಿಂಪಲ್. ನಾನು ಚಾಕು, ಕತ್ರಿ, ಲ್ಯಾಪ್ಟಾಪ್, ಕ್ಯಾಮ್ರಾ, ಸ್ಟೋವ್, ಚಿಮಣಿ ಅಂತ ಪೂಜೆ ಮಾಡಿದ್ದೀನಿ. ಅದರಲ್ಲೂ ನಮ್ಮ ಮನೇಲಿ ವೆಹಿಕಲೇ ಇಲ್ಲ, 2 ವೀಲರ್, 4 ವೀಲರ್ ಯಾವುದೂ ಇಲ್ಲ. ಯಾವುದೂ ಇಲ್ಲದೆ ಇರೋ ವ್ಯಕ್ತಿ ಜಗತ್ತಲ್ಲಿ ನಾನು ಒಬ್ಬಳೇ ಅನ್ಸುತ್ತೆ. It's okay, that's my choice. ಹಾಗಾಗಿ ಸ್ವಲ್ಪ ವೆರಿ ವೆರಿ ಸಿಂಪಲ್ ಆಯುಧ ಪೂಜೆ ನಮ್ಮ ಮನೇಲಿ. ಬಟ್ ಚಿಕ್ಕ ವಯಸ್ಸಲ್ಲಂತೂ ತುಂಬಾ ಚಿಕ್ಕ ವಯಸ್ಸಲ್ಲಿ ದಸರಾ ಅಂತಂದ್ರೆ ನಮ್ಮೂರು ಮೈಸೂರಾಗಿರೋದ್ರಿಂದ ದಸರಾ ನೋಡಕ್ ಕರ್ಕೊಂಡು ಹೋಗಿದ್ದಾರೆ ನಮ್ಮಪ್ಪ. ನೆನಪಿದ್ದಂಗೆ 2-3 ಸತಿ ಹೋಗಿದೀವಿ. ಎಷ್ಟು ರಶ್ ಇರುತ್ತೆ ನಿಮ್ ಜನರಲಿ ಗೊತ್ತಲ್ವಾ. ಈಗಂತೂ ಆ ರಶ್ ಅಲ್ಲಿ ಹೋಗಿ ನೋಡುವಷ್ಟು ಪೇಷನ್ಸೇ ಇಲ್ಲ. ಸೊ ನಾನು ಅದನ್ನೇನು ಪ್ಲಾನೇ ಮಾಡಿಲ್ಲ. ಬಟ್ ಅದೇ 2-3 ದೇವಸ್ಥಾನಗಳಿಗಂತೂ ಹೋಗಿ ಬಂದೆ. ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ ಅಂತ ನೋಡ್ಕೊಂಡು ಮತ್ತೆ ಬನ್ನಿ.
ಫಸ್ಟಿಗೆ ನಾನು ಹೋಗಿದ್ದು ಬೆಂಗಳೂರಿನ ಬನಶಂಕರಿಯಲ್ಲಿರುವ ಬನಶಂಕರಿ ಅಮ್ಮನವರ ದೇವಸ್ಥಾನ. ನವರಾತ್ರಿ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ದೇವಿ ದೇವಸ್ಥಾನದಲ್ಲಿ ಈ ರೀತಿ ನಿಂಬೆಹಣ್ಣಿನ ದೀಪದ ಆರತಿ ಮಾಡೋದು ಸಾಮಾನ್ಯ ಅಲ್ವಾ? ಅದೇ ರೀತಿ ನಾನು ಕೂಡ ನಿಂಬೆಹಣ್ಣಿನ ದೀಪದ ಆರತಿ ಮಾಡಿದೆ. ರಶ್ ಏನೋ ಇತ್ತು, ಆದರೂ ದರ್ಶನ ತುಂಬ ಚೆನ್ನಾಗೇ ಆಯಿತು. ಮುಂದಿನ ದಿನದ ಅಲಂಕಾರಕ್ಕೆ ಅಂತ ಈ ರೀತಿ ಬಳೆ ಅಲಂಕಾರ ಮಾಡ್ತಾಯಿದ್ರು. ಅದನ್ನು ಕೂಡ ನೋಡಿ ಪಕ್ಕದಲ್ಲೇ ಇರೋ ಶಾಕಾಂಬರಿ ದೇವಸ್ಥಾನದ ಮುಂದೆ ಈ ರೀತಿ ನಿಂಬೆಹಣ್ಣಿನ ದೀಪವನ್ನು ಹಾಕಬೇಕಾಗತ್ತೆ. ಹಾಗೆ ಅಲ್ಲಿ ಹೋದಾಗ ಅಲ್ಲಿ ಸಂಗೀತ, ನೃತ್ಯ, ಆರಾಧನೆ ನಡೀತಾ ಇತ್ತು. ನವರಾತ್ರಿ ಆಗಿರೋದ್ರಿಂದ ಎಲ್ಲ ದೇವಸ್ಥಾನಗಳಲ್ಲೂ ಇದು ಸಾಮಾನ್ಯ ಹಾಗೆ ವಿಶೇಷ. ಹಾಗೆ ಈ ದೇವಸ್ಥಾನದ ಮುಂಭಾಗದಲ್ಲೇ ಒಂದು ಕಲ್ಲಿದೆ. ಆ ಕಲ್ಲನ್ನು ಹಿಡ್ಕೊಂಡು ಏನಾದರೂ ಅಂದ್ಕೊಂಡು ಕೈ ಜರುಗಿದ್ರೆ ಎಷ್ಟು ಬೇಗ ಆಗತ್ತೆ, ಆಗತ್ತೋ ಇಲ್ವೋ ಅನ್ನೋದು ಒಂದಿದೆ. ಅದೇನಾದರೂ ನೋಡಿಲ್ಲ ಅಂದರೆ ಮುಂದಿನ ಸತಿ ಹೋದಾಗ ನೋಡಿ. ದೇವಸ್ಥಾನದಲ್ಲಿ ಎಲ್ಲ ಕಾರ್ಯಕ್ರಮವನ್ನು ಎಂಜಾಯ್ ಮಾಡ್ತಾ ಇದ್ರು, ದೇವರ ದರ್ಶನ ಪಡ್ಕೊಳ್ತಾ ಇದ್ರು, ಹರಕೆ ತೀರ್ಸೋರು ತೀರಿಸ್ತಾ ಇದ್ರು, ಅರಿಶಿನ ಕುಂಕುಮ ಕೊಡ್ತಾ ಇದ್ರು. ದೇವಸ್ಥಾನದಲ್ಲಿ ವೈಬೆ ತುಂಬಾನೇ ಚೆನ್ನಾಗಿತ್ತು. ಹೇಗಾಯ್ತು ದರ್ಶನ?
ತುಂಬಾ ಚೆನ್ನಾಗಾಯ್ತು. ದೇವಿ ಅನುಗ್ರಹ ಇದೆ ನಮ್ಮ ಮೇಲೆ.
ನಾವ್ ಅನ್ಕೊಂಡೇ ಇರ್ಲಿಲ್ಲ ಬರ್ತೀವಿ ಅಂತ.
ನಾನು ಫಸ್ಟ್ ಟೈಮ್ ಬಂದಿರೋದು.
ಅಲ್ವಾ? ಚೆನ್ನಾಗಿತ್ತ ದೇವಸ್ಥಾನ?
ಇಲ್ಲ, ಇದೇ ಫಸ್ಟ್ ಬಂದಿರೋದು. ದರ್ಶನನೂ ಕೂಡ ತುಂಬಾ ಚೆನ್ನಾಗಾಯ್ತು. ತುಂಬಾ ಚೆನ್ನಾಗಾಯ್ತು. ದೇವರ ಕೃಪೆ ಎಲ್ಲರ ಮೇಲೂ ಇರಲಿ.
ನವರಾತ್ರಿ 6ನೇ ದಿನ ನಮ್ಮೂರಲ್ಲಿರೋ ಮಾರಮ್ಮ ದೇವಿ ದೇವಸ್ಥಾನಕ್ಕೆ ಹೋಗಿದ್ದೆ. ಇಲ್ಲಿ ಕೂಡ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ರು, ಊರನ್ನೇ ಡೆಕೋರೇಟ್ ಮಾಡಿದ್ರು. ಇಲ್ಲಿ ಅಂತೂ ಜಾತ್ರೆ ವೈಬ್. ಹಳ್ಳಿಗಳಲ್ಲಿ ಹೇಗೆ ಜಾತ್ರೆ ಇದ್ದಾಗ ಅಂಗಡಿಗಳನ್ನು ಇಟ್ಟಿದ್ರಲ್ಲ, ಅದೇ ರೀತಿ ದೇವಸ್ಥಾನದ ಮುಂದ್ಗಡೆ ಅಂಗಡಿಗಳನ್ನು ಇಟ್ಟಿದ್ರು. ರಶನ್ನು ನೋಡಿ ಎಷ್ಟು ರಶ್ ಇದೆ. ಹಾಗೆ ಇಲ್ಲಿ ಪ್ರತಿದಿನನೂ ಒಂದೊಂದು ವಿಶೇಷ ಅಲಂಕಾರವನ್ನು ಮಾಡಿದ್ರು. ನಾನು ಹೋಗಿದ್ದ ದಿನ ಹವಳದ ಅಲಂಕಾರ ಇತ್ತು. ದೇವ್ರಂತೂ ತುಂಬಾನೇ ಚೆನ್ನಾಗಿ ಕಾಣ್ತಾ ಇದ್ರು. ಇಲ್ಲಿ ಕೂಡ ದೇವಸ್ಥಾನದಲ್ಲಿ ನವರಾತ್ರಿಯನ್ನ ತುಂಬಾನೇ ಗ್ರ್ಯಾಂಡಾಗಿ ಮಾಡ್ತಾರೆ. ಹಾಗೆ ದೇವಸ್ಥಾನದಲ್ಲೇ ಸ್ಟೇಜನ್ನು ಹಾಕಿ ನೃತ್ಯ, ಸಂಗೀತ ಕಾರ್ಯಕ್ರಮಗಳನ್ನು ನಡೆಸ್ತಾರೆ. ತುಂಬಾನೇ ಚೆನ್ನಾಗಿತ್ತು. ನವರಾತ್ರಿ 8ನೇ ದಿನ ನಾನು ಹೋಗಿದ್ದು ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ. ಇಲ್ಲಂತೂ ನಾನು ಹೋಗ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ, ಸರ್ಪ್ರೈಸ್ ಆಗಿತ್ತು ನನಗೆ ಕೂಡ. ಸಿಗಂದೂರು ದೇವಸ್ಥಾನದಲ್ಲಿ ದರ್ಶನ ಹೇಗಾಯಿತು, ನಾನು ಏನೇನೆಲ್ಲ ಮಾಡಿದೆ ಅದನ್ನೆಲ್ಲ ಒಂದು ಸೆಪ್ರೇಟ್ ವ್ಲಾಗ್ ಆಗಿ ಹಾಕೋಣ ಅಂದ್ಕೊಂಡಿದ್ದೀನಿ. ಮುಂದೆ ಅದನ್ನು ಹಾಕ್ತೀನಿ, ನೋಡೋದನ್ನು ಮರಿಬೇಡಿ.
ನೋಡಿದ್ರಲ್ಲ ನಾನು ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ. ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದು ಅನ್ಪ್ಲಾನ್ಡ್, ಸಡನ್ ಆಗಿ ಹೋಗ್ಬೇಕಾಗ್ ಬಂತು. ಅದರಿಂದ ತುಂಬಾ ಖುಷಿ. ಸಿಗಂದೂರಿಗೆ ಹೋಗಿರೋ ವ್ಲಾಗನ್ನ ಪೂರ್ತಿ ವ್ಲಾಗನ್ನ ಸೆಪ್ರೇಟ್ ಆಗಿ ಹಾಕೋಣ ಅನ್ಕೊಂಡಿದೀನಿ. ಇದಕ್ಕಿಂತ ಮುಂಚೆ ಬಂದಿರುತ್ತೋ ಇಲ್ಲ ಇದನ್ನ ಆದ್ಮೇಲೆ ಹಾಕ್ತೀನೋ ಗೊತ್ತಿಲ್ಲ, ಬಟ್ ಅದನ್ನ ಕೂಡ ಪೂರ್ತಿ ನೋಡಿ. ಈ ಹಬ್ಬ ಅಂದ್ರೆ ಹಬ್ಬದ ಅಡಿಗೆ ಇಲ್ಲದೆ ಹಬ್ಬ ಹೇಗ್ ಕಂಪ್ಲೀಟ್ ಆಗತ್ತೆ? ಈ ಸರ್ತಿನೂ ಒಂದ್ ವಿಶೇಷ ಅಡಿಗೆ ಮಾಡೋಣ ಅಂತ ಬಂದಿದ್ದೀನಿ. ಬಟ್ ನಾನು ಮೆನುನ ತುಂಬಾ ಸಿಂಪಲ್ ಆಗಿ ಕಡಿಮೆ ಮೆನು ಇಟ್ಕೊಂಡು ಮಾಡ್ತಾ ಇದ್ದೀನಿ. ಕೊಕೊನಟ್ ರೈಸ್, ಅನ್ನ, ರಸಂ, ಬಜ್ಜಿ, ಕೋಸಂಬರಿ, ಒಂದೆರಡು ಸ್ವೀಟ್ಸ್, ಹಪ್ಪಳ, ಇಷ್ಟೇ ಇವತ್ತಿನ ಮೆನು. ಇಷ್ಟು ಕಡಿಮೆ ಕಡಿಮೆ ಇಂಗ್ರೀಡಿಯೆಂಟ್ಸ್ ಕೂಡ ಇಟ್ಕೊಂಡು ಇವತ್ತಿನ ಅಡ್ಗೆನೆಲ್ಲ ತಯಾರು ಮಾಡ್ತೀನಿ. ನಾನು ಅಡುಗೆ ತಯಾರು ಮಾಡೋಷ್ಟೊತ್ತಿಗೆ ಈ ಸರ್ತಿ ನಾನು ವಿಶೇಷವಾಗಿ ಹೋಗಿರೋದು ಅಂತಂದ್ರೆ ಗೊಂಬೆ ಕೂರ್ಸಿರೋರ ಮನೆಗೆ. ನನಗೆ ಇನ್ವೈಟ್ ಬಂದಿತ್ತು ಅವ್ರ ಮನೆಗಳಿಗೆ ಹೋಗಿದ್ದು ನನಗಿನ್ನ ತುಂಬಾನೇ ಖುಷಿ. ಎಷ್ಟು ಚೆನ್ನಾಗಿ ಗೊಂಬೆಗಳನ್ನ ಇಟ್ಟಿದ್ರು ಅಂತಂದ್ರೆ ನಾನು ಅದನ್ನ ಎಷ್ಟು ಹೇಳಿದ್ರು ಸಾಕಾಗೋದಿಲ್ಲ, ನೀವೇ ನೋಡ್ಬೇಕು. ಅದನ್ನೆಲ್ಲ 30 ವರ್ಷದಿಂದ ಕಲೆಕ್ಟ್ ಮಾಡಿಟ್ಕೊಂಡು ಅದನ್ನೆಲ್ಲ ಅದಕ್ಕೋಸ್ಕರನೇ ಡೆಕೋರೇಟ್ ಎಲ್ಲ ಮಾಡಿ, ಅದನ್ನ I can't explain ಎಷ್ಟು ಚೆನ್ನಾಗಿ ಇಟ್ಟಿದ್ರು ಅಂತ. ಅದನ್ನೆಲ್ಲ ನೋಡ್ಕೊಂಡು ಮತ್ತೆ ಬನ್ನಿ, ನಾನು ಅಷ್ಟರಲ್ಲಿ ಅಡ್ಗೆನ ತಯಾರು ಮಾಡಿರ್ತೀನಿ.
ಇದು JP ನಗರದಲ್ಲಿರುವಂಥ ಮಿಸ್ಟರ್ ರಾಜ್ ಅವರ ಮನೆ. ಇದು ನನ್ನ ಕಲೀಗ್ ಇಲ್ಲಿಗೆ ನೀನು ಬರಲೇಬೇಕು, ತುಂಬ ಚೆನ್ನಾಗಿ ಇವರು ಗೊಂಬೆನ ಇಡ್ತಾರೆ ಅಂತ ಹೇಳಿ ನನ್ನನ್ನು ಇಲ್ಲಿ ಕರ್ಕೊಂಡು ಹೋಗಿದ್ರು. ನಾನೇನಾದರೂ ಇಲ್ಲಿಗೆ ಹೋಗಿರಲಿಲ್ಲ ಅಂದರೆ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ ಅಂತ ಈಗ ಅನ್ನಿಸ್ತಾ ಇದೆ. ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದಾರೋ, ನವರಾತ್ರಿ ಗೊಂಬೆಗಳನ್ನು ಎಷ್ಟು ಚೆನ್ನಾಗಿ ಕೂರಿಸಿದಾರೋ, ಅದೇ ರೀತಿ ಮನೆ ಕೂಡ ತುಂಬಾ ಚೆನ್ನಾಗಿತ್ತು. ಮನೆ ಜನ ಕೂಡ ತುಂಬಾ ವೆಲ್ಕಮಿಂಗ್ ಆಗಿದ್ರು. ಇಷ್ಟೆಲ್ಲ ಎಫರ್ಟ್ಸ್ ಹಾಕಿ ಶ್ರದ್ಧೆಯಿಂದ ಮಾಡಿರೋದು ರಾಜ್ ಅವರ ತಾಯಿ. ಅವರನ್ನ ಒಂದ್ಸತಿ ಮಾತಾಡ್ಸೋಣ ನಾವು.
ಇಷ್ಟು ಚೆನ್ನಾಗಿ ಗೊಂಬೆ ಅಲಂಕಾರ ಮಾಡಿರೋದು ಯಾರು ಅಂತ ಕೂಡ ತೋರಿಸ್ತೀನಿ ಇವಾಗ, ಬನ್ನಿ. ನಮಸ್ತೆ ಆಂಟಿ.
ನಮಸ್ತೆ.
ನಿಮ್ಮ ಹೆಸರು?
ಜಯಂತಿ.
ಹಾಂ, ಹೇಳಿ ಆಂಟಿ, ಎಷ್ಟು ವರ್ಷದಿಂದ ಇದನ್ನ ಇಡ್ತಾ ಇದ್ದೀರಾ?
ನಾನು 45 ಇಯರ್ಸ್ ಅಂತ ಇಡ್ತಾ ಇದ್ದೀನಿ. ಇದು ಬೊಂಬೈ ಹಬ್ಬ ಅಂದರೆ ದುರ್ಗಾದೇವಿ ಇಂಪಾರ್ಟೆಂಟ್, ದುರ್ಗಾ ಸರಸ್ವತಿ ಲಕ್ಷ್ಮಿ ಅಂತ. ಅದು 9 ಡೇಸ್ ಆಚರಿಸುತ್ತಾರೆ. ದಸರಾ ಅಂದರೆ 10 ದಿವಸ ಅಂತ. ಅದನ್ನು ನವರಾತ್ರಿ ಅಂದರೆ 9 ದಿವಸ ಆಗ ಲೆಕ್ಕ. ಆದರೆ ದಸರಾ ಅಂದರೆ 10 ಅಲ್ವಾ, ಅದನ್ನ 10ನೇ ದಿವಸ ವಿಜಯದಶಮಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ದಸರಾ ಅಂತ ಹೇಳೋದು. ವಿಜಯದಶಮಿ ದಿವಸ ಸರಸ್ವತಿ ಪೂಜೆ ಆದ ತಕ್ಷಣ ಮಾರನೇ ದಿವಸ ವಿಜಯದಶಮಿ ನಡೀತದೆ. ನಾನು 45 ವರ್ಷದಿಂದ ಇದಕ್ಕೆ ಮಾಡ್ತಾಯಿದ್ದೀನಿ. ಒಂದೊಂದು ಬೊಂಬೆ ವರ್ಷ ವರ್ಷ ತೊಗೊಂಬರ್ಬೇಕು ಅಂತ ಒಂದು ರೂಲ್ ಇದೆ. ಆ ರೂಲ್ ಇದೆ, ಆದರೆ ತೊಗೊಬರ್ಬೋದು, ಇಲ್ಲಾಂದರೆ ಅದನ್ನೇ ಇಟ್ಕೋಬೋದು. ಅದನ್ನೇ ಮಾಡ್ತಾಯಿದ್ದೀನಿ, ಕಡೆ ಇದು ಮಾಡ್ತಾಯಿದ್ದೀನಿ. ಇನ್ನೂ ತುಂಬ ಇದೆಲ್ಲ ಟೀ ಮಾಡ್ಬೋದು. ನಮ್ಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡು ಬರ್ತಾಯಿದ್ದೀವಿ, ಹೆಚ್ಚಿಸ್ಕೊಂಡು ಮಾಡ್ಕೊಂಡು ಬರ್ತಾಯಿದ್ದೀನಿ ಅಂತ ನನ್ನ ಮನಸ್ಸಿಗೆ ಅನಿಸ್ತಾ ಇದೆ. ಎಲ್ಲರೂ ಖುಷಿ ಪಡ್ತಾ ಇದ್ದಾರೆ ಇದ್ರ ಬಗ್ಗೆ. ಎಲ್ಲ ಥರ ಬೊಂಬೆಗಳನ್ನು ಟೀ ಮಾಡಿ ಇಟ್ಟಿದ್ರೆ ಸಪ್ರೇಟ್ ಸಪ್ರೇಟ್ ಮಾಡಿ ಇಡಬೇಕು ಅಂತ ಆಸೆ. ಅದನ್ನು ಎಷ್ಟು ಸಾಧ್ಯನೋ ಅಷ್ಟು ಮಾಡಿ ಇಟ್ಟಿದ್ದೀವಿ ಈ ಸತಿ. ತುಂಬ ಖುಷಿ ಆಯಿತು ನನಗೆ. ನನ್ನ ಮಗ ಸೊಸೆ ಎಲ್ಲ ನನಗೆ ಹೆಂಗೆ ಮಮ್ಮಗಳು ಎಲ್ಲ ಸೇರಿ
ಹೆಲ್ಪ್, ಸಹಾಯ
ಸಹಾಯ ಮಾಡಿಸಿ ಹೆಲ್ಪ್ ಮಾಡಿಕೊಟ್ಟು ಎಲ್ಲ ಮನೇಲಿರೋರೆಲ್ಲ ಪೂರ್ತಿ ಎಲ್ಲ ಮಾಡಿಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು ನನಗೆ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ ಆಂಟಿ. ಇಂಥ ಬೆಂಗಳೂರಲ್ಲಿ ಇಷ್ಟು ಟ್ರೆಡಿಷ್ನಲ್ ಆಗಿ ಗೊಂಬೆನ ಇಟ್ಟಿದ್ದೀರಾ, ನಮಿಗೂ ಇಲ್ಲಿ ಬಂದು ತುಂಬ ಖುಷಿ ಆಯಿತು.
Thank you.
ಆ ಮೇಲ್ಗಡೆ ಸ್ಟೆಪ್ ಅಲ್ಲಿ ಇರೋದು ಕುಲದೇವರು, ಆಮೇಲೆ ಪಟ್ಟದ ಬೊಂಬೆ, ಸರಸ್ವತಿ, ದುರ್ಗೆ, ಪಾರ್ವತಿ. ಆ ಕಡೆ ಮಧುರೈ ಮೀನಾಕ್ಷಿ, ಕೆಳಗಡೆ ಅಷ್ಟಲಕ್ಷ್ಮಿ ಸೆಕೆಂಡ್ ಸ್ಟೆಪ್ ಅಲ್ಲಿ, ಥರ್ಡ್ ಸ್ಟೆಪ್ ಅಲ್ಲಿ ದಶಾವತಾರ, ಅದಾದ್ಮೇಲೆ ಶ್ರೀನಿವಾಸ ಕಲ್ಯಾಣ, ಅದಾದ್ಮೇಲೆ ಪ್ರಹ್ಲಾದನ ಕಥೆ, ಆಮೇಲೆ ಗುರು ಪರಂಪರೆ, ಈ ಕಡೆ ಹಳ್ಳಿ ಜೀವನ ಹೇಗಿರುತ್ತೆ ಅಂತ. ಇದು ಕ್ರಿಕೆಟ್.
ಯಾಕೆ ಕ್ರಿಕೆಟು?
ಕ್ರಿಕೆಟ್ ನಮ್ಮ ಮನೆಯಲ್ಲಿ ಎಲ್ಲರೂ ತುಂಬಾ ಸ್ಪೋರ್ಟ್ಸ್ ಅಂದ್ರೆ ಬಹಳ ಇಷ್ಟ, ಅದಕ್ಕೆ. ಆಮೇಲೆ ಅಲ್ಲಿ ರಾಮನ್ ದರ್ಬಾರು ಪಟ್ಟಾಭಿಷೇಕದ್ದು, ಅಂಡ್ ಆ ಕಡೆ ಕೈಲಾಸ. ಅಲ್ಲೊಂದು ಪುಟ್ಟ ಮೈಸೂರು ಅರಮನೆ ಇದೆ.
ಹಾ, ಓ, ಇದು ಹೊಸದಲ್ವಾ?
ಆ.
ಅದು ವುಡ್ಡ ರಮ್ಯಾ? ಮಣ್ಣಿಂದ?
ಇಲ್ಲಪ್ಪ.
ವುಡ್, ಇದು ವುಡ್ ಅಂದ್ರೆ ವುಡ್ ಅಂದ್ರೆ ಆಕ್ಚುಯಲ್ ವುಡ್ ಏನಲ್ಲ,
ಪ್ಲೈವುಡ್ ತರ.
Something like, ಹಾ, ಆ ತರ.
ಹೊಸದ್ ಯಾವ್ದು ಈ ವರ್ಷ?
ಪ್ರಹ್ಲಾದನ್ ಸೆಟ್ಟು, ಕ್ರಿಕೆಟ್, ಮತ್ತೆ ಇನ್ನೊಂದೇನು?
ಮೀನಾಕ್ಷಿ? ಮೀನಾಕ್ಷಿ.
ಹಾ, ಮೀನಾಕ್ಷಿ, ಅದು ಈ ಸರಿ ಹೊಸ್ತು.
ನವರಾತ್ರಿ ಗೊಂಬೆಗಳನ್ನು ಈ ರೀತಿ ಟ್ರೆಡಿಷ್ನಲ್ ಆಗಿ ಕೂರಿಸಿರೋದನ್ನ ನೋಡೋದೇ ಒಂದು ಖುಷಿ. ಇದು ಕೂಡ ನನ್ನ ಫ್ರೆಂಡ್ ಮನೆ. 9 ದಿನಗಳು ಕೂಡ ಬೆಳಗ್ಗೆ ಸಂಜೆ ಪೂಜೆ ಮಾಡಿ ಅದಕ್ಕೆ ನೈವೇದ್ಯನ ಮಾಡಿ ಶ್ರದ್ಧೆಯಿಂದ ಪೂಜೆ ಮಾಡೋದು ಪದ್ಧತಿ. ವರಮಹಾಲಕ್ಷ್ಮಿ ಹಬ್ಬ ಒಂದು ರೀತಿ ಚಂದ ಆದರೆ ಈ ರೀತಿ ದೇವಿ ಆರಾಧನೆ ಮಾಡೋ ದಸರಾ ಇನ್ನೊಂದು ಚಂದ.
ಬಿಡಾಲಾಸುರ ವಧೆ. ಕಡುಶೌರಿ ಪರದೇವತೆಯು ಉಗ್ಗಡದ ದುಷ್ಟ ಬಿಡಾಲನೆಂಬನ ಮುಡು ಹಿಡಿದಳು ಮಹಾಲಕ್ಷ್ಮಿ ಶಿವನ ತ್ರಿಶೂಲದಿಂ ರಣದಿ. ಚಿಕ್ಷುರನ ವಧೆಯಾದ ನಂತರ ದೇವಿಯ ಉಗ್ರ ರೂಪವನ್ನು ನೋಡಿ ರಾಕ್ಷಸ ಸೈನ್ಯವು ಹೆದರಿ ಓಡಿತು. ಆಗ ಮಹಾಬಿಡಾಲನೆಂಬ ರಾಕ್ಷಸನು ನನ್ನ ಮಿತ್ರರನ್ನು ಕೊಂದ ಈ ಹೆಂಗಸನ್ನು ಬಿಡಬಾರದು ಎಂದು ನಿರ್ಧರಿಸಿ ದೇವಿಯ ಮೇಲೆ ಅಸ್ತ್ರಗಳ ಮಳೆಯನ್ನೇ ಗರೆದನು. ದೇವಿಯು ಆ ಬಾಣಗಳನ್ನು ತಡೆಗಟ್ಟಿ ಆಗ ಬಿಡಾಲಾಸುರನು, ಎಲೈ ದೇವಿ, ನಿನ್ನ ವೀರತ್ವವನ್ನು ಮೆಚ್ಚಿದೆ, ಇನ್ನು ಹೆಚ್ಚು ಯುದ್ಧ ಬೇಡ.
ಲಕ್ಷ್ಮೀ ಬಾರಮ್ಮ ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯ.
ಆಂಟಿ, ಏನೇನು ಮಾಡಿದ್ದೀರಾ? ಗೊಜ್ಜೆ ಅವಲಕ್ಕಿ, ಇದು ಬೆಲ್ಲದ ಕೇಸರಿ ಬಾತ್, ಇದು ಕ್ಯಾರೆಟ್ ಕೋಸಂಬರಿ ಎಲ್ಲ ಆಂಟಿ.
ಆಂಟಿ ಚೆನ್ನಾಗಿದೆ, ತುಂಬಾ ತುಂಬಾ ಚೆನ್ನಾಗಿದೆ.
ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಗೊಂಬೆಗಳನ್ನ ಇಟ್ಟಿದ್ರು ಅಂತ. ಪ್ರತಿ ವರ್ಷ ಒಂದೊಂದು ಹೊಸ ಗೊಂಬೆಗಳನ್ನ ಇಟ್ಟು ಇಷ್ಟೆಲ್ಲ ಗೊಂಬೆಗಳನ್ನ ಅವರು ಇಟ್ಟಿದ್ರು ಅವ್ರ ಮನೆಯಲ್ಲಿ. ತುಂಬಾ ಚೆನ್ನಾಗಿತ್ತು, ನಂಗಂತೂ ತುಂಬಾನೇ ಖುಷಿ ಆಯ್ತು. ಇನ್ವಿಟೇಷನ್ ಸಿಕ್ಕಿದಂತೂ ಇನ್ನೂ ತುಂಬಾ ಖುಷಿ ನನ್ಗೆ. ಸರಿ, ಇವಾಗ ನಾನು ಏನೇನು ಅಡುಗೆ ಮಾಡಿದೀನಿ ಅಂತ ಬಡಿಸ್ಬಿಡ್ತೀನಿ, ಬನ್ನಿ. ಹಬ್ಬ ಏನು ಇಲ್ಲ, ಸಿಂಪಲ್ ಸಿಂಪಲ್ ಅನ್ಕೊಂಡು ತುಂಬಾ ಗ್ರ್ಯಾಂಡ್ ಆಗಿ ದಸರಾ ಮುಗೀತು ನಂದು. ಊಟ ಅಂತೂ ತುಂಬಾ ಚೆನ್ನಾಗಾಗಿತ್ತು. ನೀವೆಲ್ಲ ಹೇಳ್ತೀರಾ ನಂಗೆ, ನೀನೇ ತಿಂದು ನೀನೇ ಚೆನ್ನಾಗಿತ್ತು ಅಂತೀಯ ಅಂತ. ನನ್ ಬಿಟ್ರೆ ನಮ್ಮಮ್ಮ ಇರ್ತಾರೆ, ನಮ್ಮಮ್ಮ ನಾನೇನ್ ಮಾಡಿದ್ರು ಚೆನ್ನಾಗಿದೆ ಅಂತಾನೆ ಹೇಳ್ತಾರೆ. ಏನ್ ಹೆಚ್ಚು ಕಮ್ಮಿ ಒಂಚೂರು ಉಪ್ಪು ಖಾರ ಹೆಚ್ಚು ಕಮ್ಮಿ ಆಗ್ಬೋದು, ಅದು ಕೂಡ ಕರೆಕ್ಟಾಗಿ ಆಗುತ್ತೆ. ಯಾಕಂದ್ರೆ 4 ಸತಿ ಇಬ್ರಿಗೆ ಅಡುಗೆ ಮಾಡಿದ್ರೆ ಎಷ್ಟು ಕ್ವಾಂಟಿಟಿ ಬೇಕು ಅನ್ನೋದು ಗೊತ್ತಾಗೋಗುತ್ತೆ. That's not a big deal. So ಅಡುಗೆ ಚೆನ್ನಾಗೇ ಆಗಿತ್ತು, ಹಬ್ಬನೂ ತುಂಬ ಚೆನ್ನಾಗೇ ಆಯಿತು. ನಿಮ್ ಎಲ್ರಿಗೂ ಗೋಲಾ ನೋಡಿದ್ರಿ, ಅದು ಇಷ್ಟ ಆಯ್ತು ಅನ್ಕೊಳ್ತೀನಿ. ಹಾಗೆ ದೇವಸ್ಥಾನಗಳು ಅದು ಕೂಡ ತುಂಬಾನೇ ಚೆನ್ನಾಗಿತ್ತು. ನನ್ನ ಹಬ್ಬ ಈ ರೀತಿ ಸಿಂಪಲ್ ಆಗಿ ಮುಗಿಸಿದ್ದೀನಿ. ನಿಮ್ಮೆಲ್ಲರ ಹಬ್ಬ ಹೇಗಾಯ್ತು ಅಂತ ಹೇಳೋದನ್ನ ಮರಿಬೇಡಿ. ನಾನು ನಿಮ್ಮನ್ನ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ don't forget to like, subscribe to my channel. Okay, bye.